ಬಂದು ನಾಷ್ಟ ಮಾಡ್ಕೊಂಡು.
ಹಾಯ್ ಗಾಯ್ಸ್, ಎಲ್ಲರಿಗೂ ಶುಭ ಸಾಯಂಕಾಲ. Welcome to my YouTube channel. Video ಮಾಡಿ ಬಹಳ ದಿವಸ ಆಯಿತು, ಈಗ ಸ್ಟಾರ್ಟ್ ಮಾಡಿದ್ದೀನಿ. ಯಾರ್ಯಾರು ನಾನು ವಿಡಿಯೋ ನೋಡ್ತಿದ್ರೋ ಲೈಕ್ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕಂಟೆಂಟ್ ಏನಂದರೆ ಶೂಟಿಂಗ್ ಮೇಕಿಂಗ್ ವಿಡಿಯೋನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಔಟ್ಡೋರ್ ಶೂಟಿಂಗ್. ನೈಟೆಲ್ಲ ಹೋಗಿ ಎರಡು ಗಂಟೆಗೆ ಮನೆ ಸೇರಿದ್ವಿ. ಆಮೇಲೆ ಮಾರ್ನಿಂಗ್ ಎದ್ದು ನೋಡ್ತಿದ್ವಿ. ಲೊಕೇಶನ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಸುಮಾರು ಶೂಟಿಂಗ್ ನಡೀದಾವೆ. ಅಯ್ಯನ ಮನೆ, ದರ್ಶನ್ ಮೂವಿ ಶೂಟಿಂಗ್. ಈ ಲೊಕೇಶನ್ ಬಂದು ಮಂಗಳೂರು ಹತ್ರ ಕಳಶ ಅಂತ ಹೇಳ್ಬಿಟ್ಟು.
ನಾನು ನಿಮ್ಮ ಪ್ರೀತಿಯ ರಘುವೀರ ದೇಸಾಯಿ. ಓಮನ್ ಕಂಟ್ರಿಲಿ ಬಿಸಿ ಬಿಸಿ ಬಿರಿಯಾನಿ ತಿಂತಾ ಇದೀವಿ. ಅವಳು ಪಲ್ಟಿಲ್ಲ ಹೊಡಿತಾರೆ ನೋಡಿ ಗೆಳೆಯರಿ.
ಹಾಯ್ ಗಾಯ್ಸ್, ನಿಮ್ಮ ಪ್ರೀತಿಯ ರಘುವೀರ ದೇಸಾಯಿ.
ನೋಡಿ ಗೆಳೆಯರಿ, ಬೆಕ್ಕು ಹೋಗಿದೆ.
ಚೈಲ್ಡ್ ಥರ ಮಾಡೋದು ಬಿಟ್ಟು I very serious ಅಂತೇಳಿ ಸೀರಿಯಸ್ಸಾಗಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಸೆಟ್ ಬಾಯ್ಸ್ ಎಲ್ಲ ಹೊರಗಡೆ ಗಿಲ್ಲಿ ಮಾಡ್ಕೊಂಡು ಮತ್ತು ಮನೆ ಹತ್ರ ಹೋಗಿ ಹೋಗ್ತಾ ಇದ್ದೀವಿ. ಇವತ್ತಿನ ಪ್ರಾಪರ್ಟಿ ಏನಂತ ಕೇಳೋಣ ಅಂತ ಹೇಳ್ಬಿಟ್ಟು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು ಶ್ರವಣ್ ಹತ್ರ ಕೇಳೋಣ ಅಂತ ಹೋದ್ವಿ. ಆಗ ನೋಡಿ ಅಲ್ಲಿದ್ದಾನೆ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಹೇಳಿ ಸರ್.
ಇವತ್ತಿನ ಪ್ಲ್ಯಾನ್ ಹೆಂಗಿದೆ ಹೇಳ್ತಾರೆ ನಿಮಗೆ?
ಅಲ್ಲಿ ಏನೇನು ಮಾಡ್ತೀರಾ ಇವತ್ತೆಲ್ಲ?
ನಮ್ಮ ಇಷ್ಟ ಅದೇ.
ಅದನ್ನು ಕೇಳ್ಕೊಂಡು ಈ ಕಡೆ ಬಂದ್ವಿ. ಲೈಟ್ ಆಫೀಸರು, ಕ್ಯಾಮ್ರಾ ಅಸಿಸ್ಟೆಂಟ್ಸ್ ಎಲ್ಲ ರೆಡಿಯಾಗಿದೆ. ಲೈಟ್ ಆಫೀಸರ್ ಚೀಫು ಹೇಮಂತ್ ಅಣ್ಣ ಅಂತ ಹೇಳ್ಬಿಟ್ಟು ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ವಿಡಿಯೋ.
ಗರನೆ ಗರ ಗರನೆ ತಿರುಗಿದೆ ಧರಣಿ ನಿನ್ನ ನೋಡಿದ.
ಆಮೇಲೆ ಗಣೇಶಂಗೆ ಪೂಜೆ ಮಾಡಿ, ಕ್ಯಾಮ್ರಾ ಪೂಜೆ ಮಾಡಿ ಶೂಟಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಇವರೇ ನೋಡಿ ನಮ್ಮ ಡೈರೆಕ್ಟ್ರು ಸರ್ ಏನೋ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ಹುಡುಗನ ಟ್ಯಾಲೆಂಟ್ ನೋಡಿ ಹೆಂಗಿದೆ ಅಂತ.
ఎవర్రా నువ్వు, ఇంత టాలెంటెడ్గా ఉన్నావు?
ಮತ್ತು ಬೆಟ್ಟದ ಮೇಲೆ ಶೂಟಿಂಗ್ ಶಿಫ್ಟ್ ಅಂತಂದರು. ನಾವು ಐಟಮ್ ಎಲ್ಲ ಎತ್ಕೊಂಡು ಮೇಲೆ ಹೋಗ್ತಿದ್ವಿ. ಎತ್ಕೊಂಬರೋಷ್ಟೊತ್ತಲ್ಲಿ ಸುಸ್ತಾಯಿತು. ಮತ್ತು ಶೂಟಿಂಗು ಸ್ಟಾರ್ಟ್ ಆಯಿತು. ನಮ್ಮ Vijay sir acting with live ತೋರಿಸ್ತಾ ಇದ್ದೀನಿ ನೋಡಿ.
ಮಳೆ ಅಂತೂ ಸ್ಟಾರ್ಟ್ ಆಯಿತು. ನೋಡಿ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇವರೇ ನೋಡಿ ನಮ್ಮ ಕ್ಯಾಮ್ರಾಮನ್ ರಘು ಸರ್ ಅಂತ ಹೇಳ್ಬಿಟ್ಟು. ಮಳೆ ನಿಂತ್ಕೊಳ್ಳಿ ಅಂತ ಕಾದ್ವಿ ಕಾದ್ವಿ ಕಾದ್ವಿ, ಆದರೆ ಮಳೆನೇ ನಿಂತ್ಕೊಳ್ಳಿಲ್ಲ. ಈ ಕಡೆ ಸೈಡೆಲ್ಲ ಜಿಗಣೆ ಜಾಸ್ತಿ, ಹುಷಾರಾಗಿರಬೇಕು. ನನ್ನ ಕಾಲಿಗೆ ಒಂದೆರಡು ಅಂಟ್ಕೊಬಿಟ್ಟು ಕಡ್ದ್ಬಿಟ್ಟು ನೋಡಿ ಬ್ಲಡ್ಡೆಲ್ಲ ಹೆಂಗೆ ಹೋಗಿದೆ. ಮಳೆ ನಿಂತು ನಿಂತು ಬರೋದಕ್ಕೆ ನಮ್ಮ ತಲೆ ಕೆಟ್ಟೋಯ್ತು. ಹಂಗಾಗಿ ನಾವು ತಲೆ ಕೆಟ್ಟು ಮಳೆಯಲ್ಲೇ ಶೂಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಟ್ಟದ ಮೇಲೆ ಶೂಟಿಂಗ್ ಅಂತೂ ಮುಗೀತು. ನಾವು ಶಿಫ್ಟ್ ಮಾಡಿಕೊಂಡು ಮನೆ ಹತ್ರ ಬಂದ್ವಿ. ಇಲ್ಲಿ ಮನೆಯಲ್ಲೂ ಶೂಟಿಂಗು ಸ್ಟಾರ್ಟ್ ಆಯಿತು. ನೈಟು ಶೂಟಿಂಗ್ ಮುಗಿಸ್ಕೊಂಡು ಮಲ್ಕೊಂಡ್ವಿ ಎದ್ವಿ. ಮತ್ತು ಮಾರ್ನಿಂಗ್ ಎದ್ವಿ. ಮಾರ್ನಿಂಗ್ ಎದ್ದು ನೋಡಿದ್ರೆ ಮಳೆ ಬರ್ತಾಯಿದೆ. ಇಲ್ಲಿ ಡೈಲಿ ಮಳೆ ಬರುತ್ತೆ. ಇಲ್ಲಿ ಜನ ಹೆಂಗೆ ವಾಸಿಸ್ತಾರೆ, ಹೆಂಗೆ ಕತೆ. ಇಲ್ಲಿ ಎಲ್ಲ ಅಂಗಡಿನೂ ಸ್ವಲ್ಪ ದೂರ ಇದ್ದಾವೆ, ಮತ್ತು ರಸ್ತೆನೂ ಅಷ್ಟೊಂದು ಚೆನ್ನಾಗಿಲ್ಲ. ಇಲ್ಲಿ ಕ್ರಿಮಿಕೀಟಗಳು, ಹಾವುಗಳೆಲ್ಲ ಜಾಸ್ತಿ. ಇಲ್ಲಿ ಹಾಸ್ಪಿಟೆಲ್ಲ ದೂರ ಇದೆ, ಮತ್ತು ನೆಟ್ವರ್ಕ್ ಎಲ್ಲ ಇಲ್ಲಿ ಕಮ್ಮಿ. ಇಲ್ಲೆಲ್ಲ ಜನ ಹೆಂಗೆ ಜೀವನ ಮಾಡ್ತಾರಂತ ನನ್ನ ಮೈಂಡಲ್ಲಿ ಓಡ್ತು. ಇವರೇ ನೋಡಿ ನಮ್ಮ ಯೂನಿಟ್ ಗಾಡಿ ಡ್ರೈವರು ಸದಾ ಅಂತ ಹೇಳ್ಬಿಟ್ಟು. ನಮಗೆ ಲೊಕೇಶನ್ ಮಿಸ್ ಆಗಿಬಿಟ್ಟಿತ್ತು, ರಿವರ್ಸ್ ಹೋಗ್ತಾ ಇದ್ವಿ. ಇವನು ನಮ್ಮ ಫ್ರೆಂಡು ನಾಗ ಅಂತ ಹೇಳ್ಬಿಟ್ಟು, ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು. ನಂದು ಕೋಡಿಹಳ್ಳಿ ಗ್ರಾಮ, ಇವಂದು ತಿಪ್ಪನಕೋಟೆ. ಇಬ್ಬರು ನೋಡ್ಕೊಂಡು ಲೊಕೇಶನ್ ನೋಡ್ಕೊಂಡು ಬರ್ತಾ ಒಂದು ಸಣ್ಣ ಪುಟ್ಟ ಕ್ರಿಮಿಕೀಟಗಳನ್ನು ವೀಡಿಯೋ ಮಾಡಿದ್ದೆ, ತೋರಿಸ್ತೀನಿ ನೋಡಿ. ಅಲ್ಲಿಂದ ಟಿಫನ್ ಮಾಡಿಕೊಂಡು ಶೂಟಿಂಗ್ ಮಾಡೋಣ ಅಂತ ರೆಡಿ ಆದ್ವಿ. ಇಲ್ಲಿ ನೋಡ್ರೆ ಮಳೆ ತಿರ್ಗಾ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡಿ ಹೆಂಗಿದೆ ನಮ್ಮ ಪರಿಸ್ಥಿತಿ. ಕ್ಯಾಮ್ರಾಗೆ ಟಾಟ್ಪಲ್ ಹಾಕಿದ್ದಾರೆ. ಕ್ಯಾಮ್ರಾ ನೆಂದ್ಬಿಟ್ರೆ ಭಾಳ ಭಾಳ ಪ್ರಾಬ್ಲಮ್ ಆಗಿಬಿಡುತ್ತೆ. ಈ ಕಡೆ
ಏನೋ ನಿಂದು ವಾಟರ್ ಪ್ರೂಫ್ ಫೋನು.
ಹಾಂ, ವಾಟರ್ ಪ್ರೂಫ್ ನಮ್ದೆಲ್ಲ.
ನೋಡಿ ಬಾ ಬಾ ಮಾಡ್ ಬಾ. ನೋಡಿ ಎಲ್ಲಾರು ಮಾಡ್ತಾವ್ರೆ.
ಇಲ್ಲಿ ನೋಡಿ ಎಲ್ಲರೂ.
ಅಂತೂ ಇಂತೂ ಮಳೆ ನಿಲ್ತು, ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಡೈರೆಕ್ಟರ್ ಸರ್ ಅಲ್ಲಿ ಮಾನಿಟ್ರ್ ಮಾಡ್ಕೊತ ಇದ್ದಾರೆ, ಹೆಂಗೆ ಹೆಂಗೆ ಮಾಡಿಸ್ಬೇಕಂತ ಹೇಳ್ಬಿಟ್ಟು. ಇವ್ರು ನಿಮಗೆಲ್ಲ ಗೊತ್ತಲ್ಲ, ಇವರು ನಮ್ಮ ದೃಷ್ಟಿ ಬೊಟ್ಟು ಸೀರಿಯಲ್ ಹೀರೋಯಿನು ಅರ್ಪಿತಾ ಮೇಡಮ್ ಅಂತೇಳಿ. ಮತ್ತು ವಿಜಯ್ ಸರು ಬಂದರು. ಶೂಟಿಂಗ್ ಮಾಡ್ತಾ ಮಾಡ್ತಾ ನೈಟ್ ಆಯಿತು. ನೈಟ್ ಶೂಟಿಂಗು ಇದೆ ಇದೇ ಒಂದು ಹಳೆ ಮನೇಲಿ ಇರುತ್ತೆ ಅಂತಂದರು. ನಾವೆಲ್ಲ ಐಟಮ್ ಎಲ್ಲ ಲೋಡ್ ಮಾಡ್ಕೊಂಡು ಹೋದ್ವಿ. ಆ ಮನೆ ಒಳಗಡೆ ತುಂಬ ಭಯಂಕರವಾಗಿತ್ತು. ಎಲ್ಲರೂ ಸತ್ತೋಗಿರೋ ಫ್ರೇಮ್ಗಳಿದ್ದು. ಅದರಲ್ಲಿ ಒಬ್ಬ ಅಜ್ಜ ಮಾತ್ರ ಇದ್ದ ಇರ್ತಾ ಇದ್ದಂತೆ.
ನಾವೆಲ್ಲ ಒಂದು ಲೈಟಿಂಗ್ಸು ಇರಲಿಲ್ಲ, ಅದಕ್ಕೊಂದು ಲೈಟಿಂಗ್ಸ್ ಫಿಕ್ಸ್ ಮಾಡಿ ಬಂದ್ವಿ. ನೆಕ್ಸ್ಟ್ ಡೇನೇ ಔಟ್ಡೋರ್ ಶೂಟಿಂಗು ಒಂದು ಫಾಲ್ಸ್ ಹತ್ರ ಇರುತ್ತೆ ಅಂತ ಅಂದರು. ನಾವೆಲ್ಲ ಆ ಲೊಕೇಶನ್ ಹತ್ರ ಹೋಗ್ತಾ ಇದ್ವಿ. ಮಳೆ ನಿಲ್ಲಿ ಅಂತ ಸುಮ್ಕೆ ಕೂತ್ಕೊಂಡಿದ್ವಿ. ನಮ್ಮ ಫ್ರೆಂಡು ಒಂದು ಶಾರ್ಟ್ ಮೂವಿ ಸ್ಟಾರ್ಟ್ ಮಾಡಿದ್ದ, ಯಾ ಕಾರಣಾಂತರಗಳಿಂದ ಅದು ತೆರೆಯಲ್ಲಿ ಬರಲಿಲ್ಲ. ಅದನ್ನೇ ಒಂದು ಬರಿತಾ ಇದ್ದ ನೋಡಿ, ಮೌನ ಅಂತ ಹೇಳ್ಬಿಟ್ಟು.
ಮಳೆ ಬಂದು ಸುಮ್ಕೆ ಕಾರೆಲ್ಲ ಕೂತ್ಕೊಂಡಿದ್ದೀವಿ ಗಾಯ್ಸ್. ನೋಡಿ, ಶೂಟಿಂಗ್ ಅಂದ್ರೆ ಹಿಂಗಿರುತ್ತೆ. <laughs> ನೀವು.
ಹೊರಗಡೆ ಬಂದ್ವಿ. ನಮ್ಮ ಡೈರೆಕ್ಟರ್ ಸರ್ ಇಲ್ಲೇ ಇದ್ದಾರೆ, ಏನೋ ಯೋಚನೆ ಮಾಡ್ತಾ ಇದ್ದಾರೆ.
ಅಯ್ಯೋ, ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಇದು ನಮ್ಮ ಶೂಟಿಂಗ್ನವರೆಲ್ಲ ಮನದಾಳದ ಮಾತಾಗಿತ್ತು, ಯಾಕಂದರೆ ಆ ಆ ರೀತಿ ಕ್ವಾಟ್ಲೆ ಕೊಡ್ತಾಯಿತ್ತು ಮಳೆ. ಲೊಕೇಶನ್ ಹತ್ರ ಹೋಗ್ತಾ ಇದ್ವಿ ಬುಲಾರದಲ್ಲಿ ಫೋರ್ ಇಂಟು ಫೋರಲ್ಲಿ. ಇದೇ ಗಾಡೀಲಿ ನೋಡಿ ನಾವು ಬಂದಿದ್ದೀಗ. ಲೊಕೇಶನ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಲಿ ಸ್ನೋ ಎಲ್ಲ ಎಷ್ಟು ಕವರ್ ಆಗಿದೆ, ಬೆಟ್ಟಗೆಲ್ಲ ಕವರ್ ಆಗಿಬಿಟ್ಟಿದೆ ಸ್ನೋ. ಫಾಲ್ಸ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಸ್ವಚ್ಛತೆಯನ್ನು ಕಾಪಾಡಿ. ಇದೇ ನೋಡಿ ಫಾಲ್ಸ್. ನಾವು ಇಲ್ಲೇ ಶೂಟಿಂಗ್ ಮಾಡಬೇಕೀಗ, ಕೆಳಗಡೆ ಮಾಡಬೇಕಂತೆ ಶೂಟಿಂಗು. ಫಾಲ್ಸ್ ನೋಡಿದ್ದೆ ತಡ, ಹುಡುಗರೆಲ್ಲ ಸೇರಿಬಿಟ್ಟು ನಾವು ಒಂದು ಸೆಲ್ಫಿ ವಿಡಿಯೋ ಮಾಡೋಣ ಅಂತ ಬಿಟ್ಟು ಹೋದ್ವಿ. ವಿಡಿಯೋ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಮತ್ತು ನೋಡಿ
ಶೂಟಿಂಗ್ ಅಲ್ಲ, ಕುಡ್ಬೇಕು ಜೀವನ.
ಕುಡಿಬೇಕ, ತಿನ್ಬೇಕ, ಜೀವನ ಈ ಸ್ಯಾಂಟಲ್ಲ.
ಮೋಟಿವೇಶನ್ ವರ್ಡ್
ಮೋಟಿವೇಶನ್ ಅಷ್ಟೇ. ಇಲ್ಲಿಂದ ನಾನು ಮನೆ ಮುಟ್ತೇನೆ ಇಲ್ಲೋ ಗೊತ್ತಿಲ್ಲ.
ನೋಡಿ.
ಈ ಶೂಟಿಂಗ್ ಅಂತೂ ಸ್ಟಾರ್ಟ್ ಆಯಿತು. ಇದ್ರ ಕೆಳಗೆ ಮಾಡ್ತಾಯಿದ್ದೀವಿ ಶೂಟಿಂಗು. ನಮ್ಮ ಡೈರೆಕ್ಟರ್ ಸರ್ ಡ್ರೋನ್ ಶಾಟ್ ನೋಡ್ತಾ ಇದ್ದಾರೆ ಅಲ್ಲಿ. ಇವರು ನಮ್ಮ ಅಸೋಸಿಯೇಟ್ ಡೈರೆಕ್ಟ್ರು ಅನಿಲ್ ಅಣ್ಣ ಅಂತ ಹೇಳ್ಬಿಟ್ಟು, ಇವರು ನಮ್ಮ ಡ್ರೋನ್ ಅಣ್ಣ ಹೇಮಂತ್ ಅಣ್ಣ ಅಂತ ಹೇಳ್ಬಿಟ್ಟು. ಇವರೇ ನೋಡಿ ಡ್ರೋನ್ ಶಾಟ್ ಎಲ್ಲ ಹೆಂಗೆ ತೆಗಿತಾರೆ ಅಂತ ತೋರಿಸ್ತೀನಿ ತಡ್ರಿ ನೋಡಿ. ಇಲ್ಲಿ ತಿರ್ಗಾ ಮಳೆ ಸ್ಟಾರ್ಟ್ ಆಯಿತು, ಸಖತ್ತ ಮಳೆ ಸ್ಟಾರ್ಟ್ ಆಯಿತು. ಬಂದು ಹೋಗೋದು ಬಂದು ಹೋಗೋದು ಆಯಿತು. ಮತ್ತು ನಮಗಿಲ್ಲಿ ಫುಲ್ಲು ಬೇಜಾರಾಗಿ ಹೋಗ್ಬಿಡ್ತು ನೋಡಿ ನಮ್ಮ ಪರಿಸ್ಥಿತಿಲಿ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಅಲ್ಲಿ ನೋಡಿ, ಫಾಲ್ಸ್ ಇದೆ ಫ್ರೆಂಡ್ಸ್, ಫಾಲ್ಸ್ ನೋಡಿ.
ನೀವೆಲ್ಲ ಅಂದ್ಕೊಂಡಿದ್ದೀರಾ ಶೂಟಿಂಗ್ ಅಂದರೆ ಹಂಗಿರುತ್ತೆ ಹಿಂಗಿರುತ್ತೆ, ಕ್ಯಾಮ್ರಾ ಮುಂದೆ ಆರಾಮಾಗಿ ಆ್ಯಕ್ಟಿಂಗ್ ಮಾಡ್ಬೋದು ಅಂತ. ಒಬ್ಬ ಟೆಕ್ನಿಷಿಯನ್ಸ್ ಆಗಿರಲಿ, ಅವ್ರದ್ದೇ ಆದ ಒಂದು ತನ್ನ ಆಸೆ ಕನಸುಗಳಿರ್ತವೆ. ಅದೆಲ್ಲ ಬಿಟ್ಟು ಹಗಲು ರಾತ್ರಿ ಅನ್ನೋದೇ ಶೂಟಿಂಗ್ ಮಾಡ್ತಾ ಇರ್ತಾರೆ. ಅವರು ಕಾಣುತ್ತಿರೋ ಕನಸೇ ಬೇರೆ ಇರುತ್ತೆ, ನಡೆಯುತ್ತಿರೋ ಜೀವನನೇ ಬೇರೆ ಇರುತ್ತೆ. ಅವರಿಗೆಲ್ಲ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮನ್ನು ನೀವು ಗುರುತಿಸ್ಕೊಳ್ಳಿ. ಬಟ್ ಯಾವ ಕೆಲಸನೂ ಈಸಿಯಾಗಿರಲ್ಲ, ಕಷ್ಟಪಟ್ರೇ ಪ್ರತಿಫಲ ಸಿಗೋದು. Success is a not destination, success is a journey. Okay, ಒಂದು ಫಾಲ್ಸ್ ಹತ್ರ ಒಂದು ಬೋರ್ಡ್ ಕಾಣ್ತಾ ಇತ್ತು, ಅದನ್ನ ತೆಗಿಬೇಕಂತ ಹೇಳಿದ್ವಿ, ತೆಗೆದ್ವಿ. ಮತ್ತು ರೀಲ್ಸ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಅಲ್ಲಿ ಕಾಲು ಸ್ಕಿಡ್ ಆಗ್ಬಿಡ್ತು ಮತ್ತು ಸ್ಲಿಪ್ಪರ್ ಒಳಗೆ ಹೋಗ್ಬಿಡ್ತು. ಅದನ್ನೇ ತಕೊಂಡೆ ನೋಡಿ, ರೀಲ್ಸ್ ಹೆಂಗೆ ಬರುತ್ತಂತೆ ನೋಡಿ ನೀವೀಗ. ನೆಕ್ಸ್ಟ್ ಡೇ ಕಾರಣಾಂತರದಿಂದ ಶೂಟಿಂಗ್ ಹಾಕೋ ನಿಲ್ತು, ಮಳೆ ಬರ್ತಾಯಿದೆ ಮತ್ತು ಶೂಟಿಂಗ್ ಎಲ್ಲ ನೀಟಾಗಿ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಇದೇ ನೋಡಿ ಹೋಗ್ತಾ ಇದ್ವಿ. ಬೆಂಗಳೂರಂತೂ ಬಂತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೇನು ಆಸಕ್ತಿ ಹುಟ್ಟುತ್ತೆ ಒಳ್ಳೊಳ್ಳೆ ವಿಡಿಯೋ ಮಾಡೋಣ ಅಂತೇಳಿ. ಇನ್ನು ನೆಕ್ಸ್ಟ್ ವಿಡಿಯೋ ಒಂದು ಚಿತ್ರದುರ್ಗ ಕೋಟೆದೊಂದು ವಿಡಿಯೋ ಮಾಡಿದ್ದೀನಿ, ಭಾಗ ಟೂ ಅಂತ ಬರಬೇಕು. ನೀವು ಚೆನ್ನಾಗಿ ಲೈಕು ಸಪೋರ್ಟ್ ಎಲ್ಲ ಕೊಟ್ಟರೆ ಎಲ್ಲ ಮಾಡಿ ಹಾಕೋಣಂತೆ. Okay, bye friends.